ಹೌದು
ಹೌದು.
ಅಪ್ಪ ನಾನು ಅಲ್ರಿ, ನಾನು ಎಲಗ್ ಅಲ್ಲ ಎಲೆಕ್ಷನ್ ಸೋತಿದ್ದೀನಿ, ಅನ್ಎಂಪ್ಲಾಯ್ಡ್ ಇದ್ದೀನಿ, ನೌಕರಿ ಕೊಡ್ತಾರೆ ಪಾರ್ಟಿಯವರಿಂದ ಮಾಡ್ತೀನಪ್ಪ ಅಂತೀನಿ.
ಸರ್ ಸರ್ ನಾವು ನಾವು ಈಗ ಅಬ್ಸರ್ವ್ ಮಾಡ್ದಂಗೆ ಇಷ್ಟು ದಿನ ಶ್ರೀರಾಮುಲು ಅವರ ಮಾತುಗಳೇ ಬೇರೆ ಇದ್ವು, ಈಗ ನಿನ್ನೆಯಿಂದ ಇವತ್ತಿನವರೆಗೆ ಮಾತುಗಳು ಚೇಂಜ್ ಆಗಿದ್ದವು. ಅಂದ್ರೆ ಅವ್ರ ರಾಜಕಾರಣನೂ ಕೂಡ ಬದಲಾಗುತ್ತಾ ಅಂತ?
ಅಲ್ಲ, ನಾವು ಯಾವತ್ತೂ ಕೂಡ ನೋಡ್ರಿ, ಅಲ್ಲ ಅಲ್ಲ ರೀ, ಅಲ್ಲ ರೀ, ನಾನು ಅಲ್ಲ ಬದಲಾವಣೆ ಅಲ್ಲ, ಯಾವತ್ತೂ ಕೂಡ ನನಗೆ ಅನುಭವ ಇದೆ ರೀ.
ಇವತ್ತಿನ ಮಾತುಗಳು ಬಹಳ ಏನೋ ಬದಲಾವಣೆ ಕಾಣ್ತಿದೆ.
ಯಾವತ್ತು ಮಾತಾಡಬೇಕು ಸಂದರ್ಭ ಪ್ರಕಾರ. ಚುನಾವಣೆಯಲ್ಲಿ ಭಾಳ ಗಟ್ಟಿಯಾಗಿ ಮಾತಾಡ್ತಾ ಇರ್ತೀನಿ, ಮತ್ತು ಚುನಾವಣೆ ಮೇಲೆ ಮತ್ತೆ ತಣ್ಣಗಾಗ್ತೀವಿ. ಯಾಕಾಗ್ತೀವಿ ಅಂದರೆ ಆ ಪರಿಸ್ಥಿತಿ. ಇವತ್ತು ಮತ್ತೆ ಆ ಪರಿಸ್ಥಿತಿ ರಾಮುಲು ಅವರಿಗೆ, ರಾಮುಲು ಕುಟುಂಬಕ್ಕೆ ಚ್ಯುತಿ ಬರೋಂಥ ಟೈಮಲ್ಲಿ, ರಾಮುಲು ಬೆಂಬಲಿಗರ ನೋವಾಗಂಥ ಟೈಮಲ್ಲಿ, ರಾಮುಲು ರಾಜಕೀಯ ಜೀವನಕ್ಕೆ ಕಳಂಕ ಬರೋಂಥ ಟೈಮಲ್ಲಿ ಹೆಂಗೆ ಬಿಟ್ಕೊಡ್ತೀನಿ ರೀ? ಏ ಏನಾನಾಗಲಿ ಫೇಸ್ ಮಾಡ್ತೀನಿ ರೀ.
ಅಂದ್ರೆ ರೆಬಲ್ ರಾಮುಲು ನೋಡ್ಬೋದು ನಾವ್ ಇನ್ಮೇಲೆ.
ಏ ಏನು ಬೇಕಾದ್ ನೋಡ್ಬೋದು ಎಲ್ಲ. ಅಲ್ರಿ, ಎಲ್ಲ Congress ಅವರೆಲ್ಲ ರೆಬಲ್ ರಾಮುಲು ನೋಡಿದ್ಕೋಸ್ಕರ ಬಿದ್ದೋಗಿರೋದು.
ಈಗ BJP ಅವ್ರು ನೋಡ್ತಾರೆ ಸರ್.
ಅಲ್ಲ, BJP ಅವರಲ್ಲ, ನನ್ನ ನನ್ನ ವಿರುದ್ಧವಾಗಿ ಯಾರು ನಡ್ಕೊಂತಾರ ಅವ್ರು ನೋಡ್ತಾರೆ.
ಓ, Janardhana Reddy ಅವ್ರು ನೋಡ್ತಾರೆ.
ಅಲ್ಲ, ಯಾರು ನೋಡ್ತಾರ ನೋಡೋಣಲ್ಲ, ನಾನು ಅವರು ಅವ್ರ ಹೆಸರು ಹೇಳಕ್ ಹೋಗಲ್ಲ.
ಓ, ಇದು
ಅಣ್ಣ ಅಣ್ಣ ಅಣ್ಣ
ಅಲ್ಲ ರಾಮುಲು ಇನ್ನೂ ಇದೇ ಪುರಾಣ.
ಅಣ್ಣ ಅಲ್ಲ ಅಲ್ಲ, Janardhana Reddy ಎಷ್ಟು ಎಪಿಸೋಡ್ ಹೇಳಿದ್ರು ನೋಡ್ರಿ, ಆತನ ಎರಡು ಮೂರು ಎಪಿಸೋಡೆಲ್ಲ ಸಿಗಾಯಿಸ್ಬಿಡ್ತೀನಿ ರೀ ನಾನು.
ಇಲ್ಲಿ ಮುಗಿಯಲ್ಲ.
ಅದು ದಾಖಲೆಗಳು ಅಂತ ಹೇಳಿದ್ರಿ ಸರ್, ಈಗ ನಿಮ್ಮ ಹತ್ರ
ಏನ್ರಿ ಗೇಮ್ ಚೇಂಜರ್ ಅಲ್ರಿ, Janardhana Reddy ಅವರು ನಲ್ವತ್ತು ನಲ್ವತ್ತೆರಡು ಎಪಿಸೋಡ್ಗಳು ಹೇಳ್ದಾರೆ. ನಲ್ವತ್ತೆರಡು ಎಪಿಸೋಡ್ ಬೇಡ್ರಿ, ಮೂರು ನಾಲ್ಕು ಎಪಿಸೋಡಲ್ಲೇ ಪ ಇಟ್ಕೊಟ್ಬಿಡ್ತೀನಿ. ಆತ ಏನು ಮಾಡಿದೆ ನನ್ನ ಅಂತೇಳಿ.
ಅಲ್ಲ ಸರ್, ಈಗ ದಾಖಲೆಗಳು ಇದಾವೆ ಅಂತ ಹೇಳಿದ್ರೆ ಯಾವಾಗ ಸರ್ ನೀವು ದಾಖಲೆ?
ನೋಡೋಣ ಪಾಪ, ಅವ್ರಿಗೆ ನಲ್ವತ್ತೇಳು ಎಪಿಸೋಡ್ ಬರೋ ತನಕ ಏನೇನು ದಾಖಲಾತಿ ರಿಲೀಸ್ ಮಾಡ್ತಾರೆ ನೋಡ್ಕೊಂಡು ನಾನು ಒಂದು ಒಳ್ಳೆ ದಾಖಲಾತಿ ಎಲ್ಲ ಏನೇನು ಮಾಡಿದೆ ಎಲ್ಲ ದಾಖಲಾತಿ ನಾನು ಬಿಡುಗಡೆ ಮಾಡ್ತೀನಿ. ಆಗ್ಬೋದಾ? Thank you ಎಲ್ಲರೂ ಸಮಾಧಾನ.
ಹೌದು
ಹೌದು.
ಅಪ್ಪ ನಾನು ಅಲ್ರಿ, ನಾನು ಎಲಗ್ ಅಲ್ಲ ಎಲೆಕ್ಷನ್ ಸೋತಿದ್ದೀನಿ, ಅನ್ಎಂಪ್ಲಾಯ್ಡ್ ಇದ್ದೀನಿ, ನೌಕರಿ ಕೊಡ್ತಾರೆ ಪಾರ್ಟಿಯವರಿಂದ ಮಾಡ್ತೀನಪ್ಪ ಅಂತೀನಿ.
ಸರ್ ಸರ್ ನಾವು ನಾವು ಈಗ ಅಬ್ಸರ್ವ್ ಮಾಡ್ದಂಗೆ ಇಷ್ಟು ದಿನ ಶ್ರೀರಾಮುಲು ಅವರ ಮಾತುಗಳೇ ಬೇರೆ ಇದ್ವು, ಈಗ ನಿನ್ನೆಯಿಂದ ಇವತ್ತಿನವರೆಗೆ ಮಾತುಗಳು ಚೇಂಜ್ ಆಗಿದ್ದವು. ಅಂದ್ರೆ ಅವ್ರ ರಾಜಕಾರಣನೂ ಕೂಡ ಬದಲಾಗುತ್ತಾ ಅಂತ?
ಅಲ್ಲ, ನಾವು ಯಾವತ್ತೂ ಕೂಡ ನೋಡ್ರಿ, ಅಲ್ಲ ಅಲ್ಲ ರೀ, ಅಲ್ಲ ರೀ, ನಾನು ಅಲ್ಲ ಬದಲಾವಣೆ ಅಲ್ಲ, ಯಾವತ್ತೂ ಕೂಡ ನನಗೆ ಅನುಭವ ಇದೆ ರೀ.
ಇವತ್ತಿನ ಮಾತುಗಳು ಬಹಳ ಏನೋ ಬದಲಾವಣೆ ಕಾಣ್ತಿದೆ.
ಯಾವತ್ತು ಮಾತಾಡಬೇಕು ಸಂದರ್ಭ ಪ್ರಕಾರ. ಚುನಾವಣೆಯಲ್ಲಿ ಭಾಳ ಗಟ್ಟಿಯಾಗಿ ಮಾತಾಡ್ತಾ ಇರ್ತೀನಿ, ಮತ್ತು ಚುನಾವಣೆ ಮೇಲೆ ಮತ್ತೆ ತಣ್ಣಗಾಗ್ತೀವಿ. ಯಾಕಾಗ್ತೀವಿ ಅಂದರೆ ಆ ಪರಿಸ್ಥಿತಿ. ಇವತ್ತು ಮತ್ತೆ ಆ ಪರಿಸ್ಥಿತಿ ರಾಮುಲು ಅವರಿಗೆ, ರಾಮುಲು ಕುಟುಂಬಕ್ಕೆ ಚ್ಯುತಿ ಬರೋಂಥ ಟೈಮಲ್ಲಿ, ರಾಮುಲು ಬೆಂಬಲಿಗರ ನೋವಾಗಂಥ ಟೈಮಲ್ಲಿ, ರಾಮುಲು ರಾಜಕೀಯ ಜೀವನಕ್ಕೆ ಕಳಂಕ ಬರೋಂಥ ಟೈಮಲ್ಲಿ ಹೆಂಗೆ ಬಿಟ್ಕೊಡ್ತೀನಿ ರೀ? ಏ ಏನಾನಾಗಲಿ ಫೇಸ್ ಮಾಡ್ತೀನಿ ರೀ.
ಅಂದ್ರೆ ರೆಬಲ್ ರಾಮುಲು ನೋಡ್ಬೋದು ನಾವ್ ಇನ್ಮೇಲೆ.
ಏ ಏನು ಬೇಕಾದ್ ನೋಡ್ಬೋದು ಎಲ್ಲ. ಅಲ್ರಿ, ಎಲ್ಲ Congress ಅವರೆಲ್ಲ ರೆಬಲ್ ರಾಮುಲು ನೋಡಿದ್ಕೋಸ್ಕರ ಬಿದ್ದೋಗಿರೋದು.
ಈಗ BJP ಅವ್ರು ನೋಡ್ತಾರೆ ಸರ್.
ಅಲ್ಲ, BJP ಅವರಲ್ಲ, ನನ್ನ ನನ್ನ ವಿರುದ್ಧವಾಗಿ ಯಾರು ನಡ್ಕೊಂತಾರ ಅವ್ರು ನೋಡ್ತಾರೆ.
ಓ, Janardhana Reddy ಅವ್ರು ನೋಡ್ತಾರೆ.
ಅಲ್ಲ, ಯಾರು ನೋಡ್ತಾರ ನೋಡೋಣಲ್ಲ, ನಾನು ಅವರು ಅವ್ರ ಹೆಸರು ಹೇಳಕ್ ಹೋಗಲ್ಲ.
ಓ, ಇದು
ಅಣ್ಣ ಅಣ್ಣ ಅಣ್ಣ
ಅಲ್ಲ ರಾಮುಲು ಇನ್ನೂ ಇದೇ ಪುರಾಣ.
ಅಣ್ಣ ಅಲ್ಲ ಅಲ್ಲ, Janardhana Reddy ಎಷ್ಟು ಎಪಿಸೋಡ್ ಹೇಳಿದ್ರು ನೋಡ್ರಿ, ಆತನ ಎರಡು ಮೂರು ಎಪಿಸೋಡೆಲ್ಲ ಸಿಗಾಯಿಸ್ಬಿಡ್ತೀನಿ ರೀ ನಾನು.
ಇಲ್ಲಿ ಮುಗಿಯಲ್ಲ. ಸ್ಟಾರ್ಟ್ ಆಗಿದೆ ಸರ್.
ಅದು ದಾಖಲೆಗಳು ಇದಾವೆ ಅಂತ ಹೇಳಿದ್ರಿ.
ಸರ್, ಈಗ ನಿಮ್ಮ ಹತ್ರನೂ ಕೂಡ ಗೇಮ್ ಚೇಂಜರ್.
ಏನ್ರಿ ಏ ಗೇಮ್ ಚೇಂಜರ್ ಅಲ್ರಿ. Janardhana Reddy ಅವರು ನಲ್ವತ್ತು ನಲ್ವತ್ತೆರಡು ಎಪಿಸೋಡ್ಗಳು ಹೇಳ್ದಾರೆ.
ಇಲ್ಲ, ಚರ್ಚೆ ಆದ್ರೆ ಮುಗ್ಸೋಣ.
ನಲ್ವತ್ತೆರಡು ಎಪಿಸೋಡ್ ಬೇಡ್ರಿ, ಮೂರು ನಾಲ್ಕು ಎಪಿಸೋಡಲ್ಲೇ ಪ ಇಟ್ಕೊಟ್ಬಿಡ್ತೀನಿ. ಅದು ಏನು ಮಾಡಿದೆ ನನ್ನ ಅಂತಂದು
ಅಲ್ಲ ಸರ್, ಈಗ ದಾಖಲೆಗಳು ಇದಾವೆ ಅಂತ ಹೇಳಿದ್ರೆ ಯಾವಾಗ ಸರ್ ನೀವು ದಾಖಲೆ ಬಹಿರಂಗ ಪಡಿಸೋದು?
ನೋಡೋಣ. ಪಾಪ ಅವ್ರಿಗೆ ನಲ್ವತ್ತೇಳು ಎಪಿಸೋಡ್ ಬರೋ ತನಕ ಏನೇನು ದಾಖಲಾತಿ ರಿಲೀಸ್ ಮಾಡ್ತಾರೆ ನೋಡ್ಕೊಂಡು ನಾನು ಒಂದು ಒಳ್ಳೆ ದಾಖಲಾತಿ ಎಲ್ಲ ಏನೇನು ಮಾಡಿದೆ ಎಲ್ಲ ದಾಖಲಾತಿ ನಾನು ಬಿಡುಗಡೆ ಮಾಡ್ತೀನಿ.
Okay sir, yes sir.
ಆಗ್ಬೋದಾ? Thank you. ಎಲ್ಲರೂ ಸಮಾಧಾನ.